ನಿಮ್ಮ ಜೀವನದಲ್ಲೂ ಕೆಲವೊಮ್ಮೆ ಹೀಗೆ ಅನ್ಸಿದೆಯಾ? ಈ ವ್ಯಕ್ತಿ ಜೊತೆ ಮಾತಾಡಿದ ಮೇಲೆ ನನ್ಗೆ ಯಾಕೋ ಹೃದಯ ತುಂಬಾ ಭಾರವಾಗುತ್ತೆ, ಯಾಕೆ ಇವ್ರ ಜೊತೆ ಇದ್ದಾಗಲೇ ನನ್ನ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ? ಅದಕ್ಕೆ ಕಾರಣ ಒಂದೇ, ಅವರು ವಿಷಕಾರಿ ಜನರು ಆಗಿರಬಹುದು. ಇವತ್ತು ನಾವು ವಿಷಕಾರಿ ಜನರನ್ನು ಗುರುತಿಸುವ ಮೂರು ಸರಳ ಲಕ್ಷಣಗಳ ಬಗ್ಗೆ ಮಾತನಾಡೋಣ. ಇವು ಗೊತ್ತಿದ್ರೆ ನಿಮ್ಮ ಮನಸ್ಸು, ಸಮಯ, ಶಕ್ತಿ ಎಲ್ಲವನ್ನೂ ನೀವು ಉಳಿಸ್ಕೊಳ್ಬಹುದು. ನಾವು ಮುಂದುವರಿಯುವ ಮೊದಲು ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಲು ಮರೆಯಬೇಡಿ. ದಯವಿಟ್ಟು Kannada Life Lessons ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಲಕ್ಷಣ ಒಂದು, ಸದಾ ನಕಾರಾತ್ಮಕ ಮಾತು ಮತ್ತು ದೂರು. ವಿಷಕಾರಿ ಜನರ ಮೊದಲ ಲಕ್ಷಣ ಏನು ಗೊತ್ತಾ? ಎಲ್ಲಾ ವಿಷಯದಲ್ಲೂ ನಕಾರಾತ್ಮಕತೆ. ಅವರಿಗೆ ಕೆಲಸ ಸರಿ ಇಲ್ಲ, ಜನ ಸರಿ ಇಲ್ಲ, ಕಾಲ ಸರಿ ಇಲ್ಲ, ನೀವು ಕೂಡ ಸರಿ ಇಲ್ಲ, ಎಲ್ಲವೂ ಸಮಸ್ಯೆಯೇ. ನೀವು ಒಳ್ಳೆಯ ವಿಷಯ ಹೇಳಿದ್ರು ಅದರಲ್ಲೂ ಕೆಟ್ಟದ್ದನ್ನು ಹುಡುಕ್ತಾರೆ. ಉದಾಹರಣೆಗೆ, ನೀವು ನನಗೆ ಹೊಸ ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಅವ್ರು ಹೇಳೋದು, ಅಯ್ಯೋ ಅದು ಎಷ್ಟು ದಿನ ಇರುತ್ತೋ. ಇಂಥ ಜನರ ಜೊತೆ ಹೆಚ್ಚು ಸಮಯ ಕಳೆದ್ರೆ ನಿಮ್ಮೊಳಗಿನ ಆಶಾವಾದ ನಿಧಾನವಾಗಿ ಕರಗುತ್ತೆ. ಲಕ್ಷಣ ಎರಡು, ನಿಮ್ಮ ಆತ್ಮವಿಶ್ವಾಸವನ್ನು ಕಡಿಮೆ ಮಾಡ್ತಾರೆ. ವಿಷಕಾರಿ ಜನರು ನೇರವಾಗಿ ನಿಮ್ಮನ್ನು ಅವಮಾನಿಸಲ್ಲ, ಆದರೆ ಸಣ್ಣ ಸಣ್ಣ ಮಾತುಗಳಿಂದ ನಿಮ್ಮ ವಿಶ್ವಾಸವನ್ನೇ ಕಿತ್ಕೊಳ್ತಾರೆ. ಹೀಗೆ ಹೇಳ್ತಾರೆ, ನಿನ್ನಿಂದ ಆಗತ್ತಾ, ನೀನು ಅಷ್ಟು ಕೇಪಬಲ್ ಅಲ್ಲ, ನಮ್ಮ ಕಾಲದಲ್ಲಿ ನಾವು ಹೀಗೆ ಮಾಡ್ತಿದ್ವಿ. ಅವರು ತಮ್ಮನ್ನು ಮೇಲ್ಮಟ್ಟದಲ್ಲಿ ತೋರಿಸ್ಕೊಳ್ಳೋಕೆ ನಿಮ್ಮನ್ನು ಕೆಳಗೆ ತಳ್ಳುತ್ತಾರೆ. ನೀವು ಗಮನಿಸಿದ್ರೆ ಇವರ ಜೊತೆ ಮಾತಾಡಿದ ಮೇಲೆ ನೀವು ನಿಮ್ಮ ಮೇಲೆ ಡೌಟಿಂಗ್ ಶುರು ಮಾಡ್ತೀರಾ. ಇದು ದೊಡ್ಡ ರೆಡ್ ಫ್ಲಾಗ್. ಲಕ್ಷಣ ಮೂರು, ನಿಮ್ಮ ಶಕ್ತಿಯನ್ನು ಹೀರಿಬಿಡ್ತಾರೆ. ಇದು ಅತ್ಯಂತ ಪ್ರಮುಖ ಲಕ್ಷಣ. ವಿಷಕಾರಿ ಜನರ ಜೊತೆ ಇದ್ದ ಮೇಲೆ ದೇಹಕ್ಕೆ ದಣಿವು, ಮನಸ್ಸಿಗೆ ಒತ್ತಡ, ಹೃದಯಕ್ಕೆ ಭಾರ. ಯಾಕಂದ್ರೆ ಅವ್ರು ಯಾವಾಗಲೂ ತಮ್ಮ ಸಮಸ್ಯೆ, ತಮ್ಮ ನೋವು, ತಮ್ಮ ಡ್ರಾಮಾ ಎಲ್ಲವನ್ನೂ ನಿಮ್ಮ ಮೇಲೆ ಸುರಿಸ್ತಾರೆ. ಆದರೆ ನಿಮ್ಮ ಮಾತು ಕೇಳಕ್ಕೆ ಸಮಯವೇ ಇರಲ್ಲ. ಒಂದು ಮಾತಿನಲ್ಲಿ ಹೇಳ್ಬೇಕಂದ್ರೆ ಅವ್ರು energy takers, not energy givers. ಇಂತಹ ಜನರ ಜೊತೆ ಏನ್ ಮಾಡಬೇಕು? ಇಲ್ಲಿ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಎಲ್ಲರನ್ನೂ ತಿದ್ದೋ ಜವಾಬ್ದಾರಿ ನಮ್ದು ಅಲ್ಲ. ನೀವು ಮಾಡಬೇಕಾದದ್ದು ಒಂದು, ಗಡಿ ಹಾಕಿ, ಬೌಂಡ್ರೀಸ್. ಎಲ್ಲಾ ಮಾತಿಗೂ ಉತ್ತರ ಕೊಡಬೇಕಿಲ್ಲ, ಎಲ್ಲಾ ಕರೆಗೆ ತಕ್ಷಣ ರೆಸ್ಪಾಂಡ್ ಮಾಡಬೇಕಿಲ್ಲ. ಎರಡು, ಅಂತರ ಕಾಪಾಡ್ಕೊಳ್ಳಿ. ಶಾರೀರಿಕವಾಗಿಲ್ದಿದ್ರೂ ಮಾನಸಿಕ ಅಂತರ ಬಹಳ ಮುಖ್ಯ. ಮೂರು, ನಿಮ್ಮ ಶಾಂತಿಯನ್ನು ಮೊದಲ ಸ್ಥಾನದಲ್ಲಿ ಇಡಿ. ಶಾಂತಿ ಲಕ್ಸುರಿ ಅಲ್ಲ, ಅದು ಅಗತ್ಯ. ಒಂದು ಮುಖ್ಯ ಸತ್ಯ, ಕೆಲವೊಮ್ಮೆ ವಿಷಕಾರಿ ಜನರು ನಮ್ಮದೇ ಸಂಬಂಧಿಕರಾಗಿರಬಹುದು, ಸ್ನೇಹಿತರಾಗಿರ್ಬೋದು. ಅದರರ್ಥ ಅವರನ್ನು ದ್ವೇಷಿಸಬೇಕು ಅಂತಲ್ಲ, ಆದರೆ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಬೇಕು ಅಂತ ಅಷ್ಟೇ. ನೀವು ಬದಲಾದ್ರೆ ಎಲ್ಲರೂ ನಿಮ್ಮ ಜೊತೆ ಇರಬೇಕು ಅನ್ನೋ ನಿಯಮ ಇಲ್ಲ. ಕೊನೆಯದಾಗಿ, ಈ ವಿಡಿಯೋ ಕೇಳ್ತಾ ಇರುವಾಗ ಯಾರಾದರೂ ಒಬ್ಬರ ಹೆಸರು ನಿಮ್ಮ ಮನಸ್ಸಿಗೆ ಬಂದಿದ್ರೆ ಅದು ಕಾಯಿನ್ಸಿಡೆನ್ಸ್ ಅಲ್ಲ, ಇದು ನಿಮ್ಮ ಮನಸ್ಸು ನಿಮಗೆ ಕೊಡ್ತಿರುವ ಸಿಗ್ನಲ್. ನಿಮ್ಮ ಜೀವನದಲ್ಲಿ ಶಾಂತಿ ಕೊಡೋ ಜನರನ್ನು ಹಿಡ್ಕೊಳ್ಳಿ. ಶಕ್ತಿ ಹೀರುವವರಿಂದ ನಿಧಾನವಾಗಿ ದೂರ ಹೋಗಿ. ಯಾಕಂದ್ರೆ ನೀವು ಸಂತೋಷವಾಗಿರೋದು ಸೆಲ್ಫಿಶ್ ಅಲ್ಲ, ಅವಶ್ಯಕ.